ಓಂ ನಮೋ ದುರ್ಗಾಯೇ ನಮಃ. ಪ್ರಿಯ ಶ್ರೋತೃ ಮಿತ್ರರೇ, ಇಂದು ನವರಾತ್ರಿ 9 ದಿನಗಳು ಆಚರಿಸುವ ಮಂಗಳಕರ ಹಬ್ಬ. ನವರಾತ್ರಿ ಈಗಾಗಲೇ ಆರಂಭವಾಗಿದ್ದು ಇಂದು ಮೂರನೇ ದಿನ. ದೇಶಾದ್ಯಂತ ಬಹಳಷ್ಟು ವೈಭವದಿಂದ ನವರಾತ್ರಿಯನ್ನು ಆಚರಿಸಲಾಗುತ್ತಿದೆ. ನವರಾತ್ರಿ ಹಬ್ಬದ ಮೂರನೆಯ ದಿನ ಚಂದ್ರಘಂಟಾ ದೇವಿಯ ಪೂಜೆ ಮತ್ತು ಶಕ್ತಿಶಾಲಿ ರೂಪವನ್ನು ಆರಾಧಿಸುತ್ತೇವೆ. ಈ ದಿನ ಭಕ್ತರು ಧೈರ್ಯ, ಶಕ್ತಿ ಮತ್ತು ಶಾಂತಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ವಿಡಿಯೋದಲ್ಲಿ ನೀವು ಚಂದ್ರಘಂಟಾ ದೇವಿಯ ರೂಪ ಮತ್ತು ಲಕ್ಷಣಗಳು, ನವರಾತ್ರಿ ಮೂರನೇ ದಿನದ ಪೂಜಾ ವಿಧಾನ, ಬೀಜ ಮಂತ್ರಗಳು, ದೇವಿಯ ಆಶೀರ್ವಾದದಿಂದ ಭಕ್ತರಿಗೆ ದೊರೆಯುವ ಶಕ್ತಿ ಮತ್ತು ರಕ್ಷಣೆಯನ್ನು ನೋಡಬಹುದು. ನವರಾತ್ರಿ ಹಬ್ಬದ ಮೂರನೇ ದಿನದಂದು ದುರ್ಗಾದೇವಿಯ ಮೂರನೇ ರೂಪವಾದ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುತ್ತದೆ. 2025ರ ನವರಾತ್ರಿ ಹಬ್ಬದ ಮೂರನೇ ದಿನವು ಸೆಪ್ಟೆಂಬರ್ 24ರಂದು ಬುಧವಾರದ ದಿನ ಬಂದಿದೆ. ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನು ಪೂಜಿಸಲು ಶುಭ ಮುಹೂರ್ತ ಯಾವುದು, ಚಂದ್ರಘಂಟಾ ದೇವಿಯನ್ನು ಪೂಜಿಸುವುದು ಹೇಗೆ, ಚಂದ್ರಘಂಟಾ ದೇವಿ ಕಥೆ ಮತ್ತು ಮಂತ್ರಗಳನ್ನು ನೋಡೋಣ ಬನ್ನಿ. ಶರನ್ನವರಾತ್ರಿ ಅಥವಾ ಮಹಾನವರಾತ್ರಿ ಎಂದು ಕರೆಯಲ್ಪಡುವ ನವರಾತ್ರಿಯು ಅಶ್ವಿನಿ ಮಾಸದಲ್ಲಿ ಬರುವಂತಹ ನವರಾತ್ರಿ ಹಬ್ಬವಾಗಿದೆ. ಈ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ನಾವು ದುರ್ಗಾದೇವಿಯ ವಿವಿಧ ರೂಪವನ್ನು ಆಚರಿಸುತ್ತೇವೆ. ಈಗಾಗಲೇ ನವರಾತ್ರಿ ಹಬ್ಬ ಆರಂಭವಾಗಿದ್ದು ಸೆಪ್ಟೆಂಬರ್ 24ರಂದು ಬುಧವಾರ ನವರಾತ್ರಿ ಹಬ್ಬದ ಮೂರನೇ ದಿನವಾಗಿದೆ. ಮೂರನೆಯ ದಿನದಂದು ದುರ್ಗಾದೇವಿಯ ಚಂದ್ರಘಂಟಾ ರೂಪವನ್ನು ಪೂಜಿಸಲಾಗುತ್ತದೆ. ಚಂದ್ರಘಂಟಾ ದೇವಿ ಮಹತ್ವ ತಿಳಿದುಕೊಳ್ಳೋಣ ಬನ್ನಿ. ಪಾರ್ವತಿ ದೇವಿಯ ವಿವಾಹಿತ ರೂಪವಾದ ಚಂದ್ರಘಂಟಾ ದೇವಿಯನ್ನು ನವರಾತ್ರಿಯ ಮೂರನೆಯ ದಿನದಂದು ಪೂಜಿಸಲಾಗುತ್ತದೆ. ಅವಳು ಹಣೆಯ ಮೇಲೆ ಗಂಟೆಯ ಆಕಾರದಲ್ಲಿ ಅರ್ಧ ಚಂದ್ರನನ್ನು ಧರಿಸಿ ತನ್ನನ್ನು ತಾನು ಅಲಂಕರಿಸಿಕೊಳ್ಳುತ್ತಾಳೆ. ಶಿವನೊಂದಿಗಿನ ವಿವಾಹದ ನಂತರ ಅವಳನ್ನು ಚಂದ್ರಘಂಟಾ ಎಂದು ಕರೆಯಲಾಗುತ್ತದೆ. ಅವಳು ಶಿಸ್ತು ಮತ್ತು ನ್ಯಾಯವನ್ನು ಸ್ಥಾಪಿಸುತ್ತಾಳೆ. ಅವಳು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಚಿನ್ನದ ಪ್ರಕಾಶಮಾನವಾದ ದೈಹಿಕ ಬಣ್ಣವನ್ನು ಹೊಂದಿದ್ದಾಳೆ. ಚಂದ್ರಘಂಟಾ ದೇವಿಯ 3 ಕಣ್ಣುಗಳನ್ನು ಮತ್ತು 10 ಕೈಗಳನ್ನು ಹೊಂದಿದ್ದಾಳೆ. ಅವಳು ಕಮಲದ ಹೂವು, ಕಮಂಡಲ, ಜಪಮಾಲೆ, ತ್ರಿಶೂಲ, ಖಡ್ಗ, ಗದೆ, ಬಾಣ ಮತ್ತು ಬಿಲ್ಲನ್ನು ತನ್ನ ಕೈಗಳಲ್ಲಿ ಹಿಡಿದಿದ್ದಾಳೆ.
ಅವಳು ಭಗವಾನ್ ಸೂರ್ಯನನ್ನು ಮತ್ತು ಮಣಿಪುರ ಚಕ್ರವನ್ನು ಆಳುತ್ತಾಳೆ. ಅಭದ್ರತೆ ಅನುಭವಿಸುವವರು ಚಂದ್ರಘಂಟಾ ದೇವಿಯ ಪೂಜಿಸಬೇಕು. ಚಂದ್ರಘಂಟಾ ದುರ್ಗಾದೇವಿಯ ಅತ್ಯಂತ ಪ್ರೀತಿಯ ಮತ್ತು ಶಾಂತಿಯುತ ಅಭಿವ್ಯಕ್ತಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ತನ್ನ ಭಕ್ತರಿಗೆ ಹಣ, ಸಂತೋಷ, ಯಶಸ್ಸು ಮತ್ತು ಉತ್ತಮ ಆರೋಗ್ಯವನ್ನು ನೀಡುತ್ತಾಳೆ ಚಂದ್ರಘಂಟಾ ದೇವಿ. ದೇವಿಯನ್ನು ಹೆಚ್ಚಿನ ಉತ್ಸಾಹ ಮತ್ತು ಭಕ್ತಿಯಿಂದ ಪೂಜಿಸುವವರಿಗೆ ಭೌತಿಕ ಸುಖಗಳನ್ನು ಕೊಡುತ್ತಾಳೆ. ಆಕೆಯು ತನ್ನ ಹಣೆಯ ಮೇಲೆ ಇಟ್ಟುಕೊಂಡಿರುವ ಚಂದ್ರನ ಗಂಟೆಯ ಶಬ್ದವು ನಕಾರಾತ್ಮಕತೆಯನ್ನು ಶುದ್ಧೀಕರಿಸುವ ಮತ್ತು ಪ್ರಬಾಲಯವನ್ನು ಶುದ್ಧೀಕರಿಸುವ ಶಕ್ತಿಯನ್ನು ಹೊಂದಿದ್ದಾಳೆ. ಇನ್ನು ಚಂದ್ರಘಂಟಾ ದೇವಿಯ ವಿಶೇಷತೆ. ಚಂದ್ರಘಂಟಾ ದೇವಿಯ ನೆಚ್ಚಿನ ನೈವೇದ್ಯ. ಹಿಂದೂ ನಂಬಿಕೆಗಳ ಪ್ರಕಾರ ಚಂದ್ರಘಂಟಾ ದೇವಿಗೆ ಪಾಯಸ, ಅಕ್ಕಿ ಕಡುಬು ಮತ್ತು ಹಾಲಿನಿಂದ ತಯಾರಿಸಿದಂತಹ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ಇದಲ್ಲದೆ ನೀವು ಆಕೆಗೆ ಪಂಚಾಮೃತ, ಸಕ್ಕರೆ ಮಿಠಾಯಿಗಳನ್ನು ಕೂಡ ಅರ್ಪಿಸಬಹುದಾಗಿದೆ. ಚಂದ್ರಘಂಟಾ ದೇವಿಗೆ ಪ್ರಿಯವಾದ ಹೂವು. ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನು ಪೂಜಿಸುವ ಸಮಯದಲ್ಲಿ ನಾವು ಆಕೆಗೆ ಬಿಳಿ ಕಮಲ ಮತ್ತು ಹಳದಿ ಗುಲಾಬಿಗಳನ್ನು ಅರ್ಪಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಚಂದ್ರಘಂಟಾ ದೇವಿಯ ಬಣ್ಣ. ಚಂದ್ರಘಂಟಾ ದೇವಿಯನ್ನು ಪೂಜಿಸುವಾಗ ನಾವು ನೀಲಿ ಬಣ್ಣದ ಬಟ್ಟೆಯನ್ನು ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಅಥವಾ ಚಿನ್ನದ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು. ಚಂದ್ರಘಂಟಾ ದೇವಿ ಪೂಜೆಗೆ ಶುಭ ಮುಹೂರ್ತ. ನವರಾತ್ರಿ ಹಬ್ಬದ 9 ದಿನವೂ ನಾವು ದುರ್ಗಾ ದೇವಿಯನ್ನು ಹಾಗೂ ಆಕೆಯ ವಿವಿಧ ಅವತಾರಗಳನ್ನು ಪೂಜಿಸುವಂತಹ ಸಮಯದಲ್ಲಿ ಶುಭ ಮುಹೂರ್ತ ಹಾಗೂ ಸಮಯವನ್ನು ನೋಡಿಕೊಂಡು ಪೂಜೆಯನ್ನು ಮಾಡಬೇಕು. ಶುಭ ಮುಹೂರ್ತದಲ್ಲಿ ಮಾಡಿದ ಪೂಜೆ ಮಾತ್ರ ನಮಗೆ ದುರ್ಗಾ ದೇವಿಯ ಆಯಾ ರೂಪದ ಆಶೀರ್ವಾದವನ್ನು ತಂದುಕೊಡುತ್ತದೆ. ಬನ್ನಿ ನೋಡೋಣ. ಬ್ರಹ್ಮ ಮುಹೂರ್ತ ಮುಂಜಾನೆ 4:35ರಿಂದ 5:23ರವರೆಗೆ. ಅಮೃತ ಕಾಲ ಬೆಳಗ್ಗೆ 9:11ರಿಂದ 10:57ರವರೆಗೆ. ವಿಜಯ ಮುಹೂರ್ತ ಮಧ್ಯಾಹ್ನ 2:14ರಿಂದ 2:02ರವರೆಗೆ.
ಚಂದ್ರಘಂಟಾ ದೇವಿ ಪೂಜೆ ವಿಧಾನ. ನವರಾತ್ರಿ ಹಬ್ಬದ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನು ಪೂಜಿಸುವ ಮುನ್ನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಮನೆಯನ್ನು ಹಾಗೂ ಪೂಜೆ ಮಾಡುವ ಸ್ಥಳವನ್ನು ಸ್ವಚ್ಛಗೊಳಿಸಿಕೊಳ್ಳಿ. ದುರ್ಗಾದೇವಿಯ ವಿಗ್ರಹ ಅಥವಾ ಫೋಟೋದ ಮುಂದೆ ದೇಸಿ ತುಪ್ಪದಿಂದ ದೀಪ ಹಚ್ಚಿ. ದೇವಿಗೆ ಹೂವಿನ ಹಾರ, ಸಿಹಿ ತಿಂಡಿಗಳು, ತಿಲಕ ಮತ್ತು ಕುಂಕುಮವನ್ನು ಅರ್ಪಿಸಿ. ದುರ್ಗಾ ಚಾಲೀಸ ಮತ್ತು ದುರ್ಗಾ ಸಪ್ತಸತಿ ಪಾಠವನ್ನು ಪಠಿಸಿ. ಹಾಲು ಅಥವಾ ಹಾಲಿನಿಂದ ತಯಾರಿಸಿದಂತಹ ಯಾವುದೇ ಸಾತ್ವಿಕ ಆಹಾರವನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಸಂಜೆ ಸಮಯದಲ್ಲಿ ದುರ್ಗಾದೇವಿಗೆ ಆರತಿಯನ್ನು ಮಾಡಬೇಕು. ದುರ್ಗಾ ಪೂಜೆ ಮುಗಿದ ನಂತರ ನೀವು ಕೂಡ ಸಾತ್ವಿಕ ಆಹಾರವನ್ನು ಸೇವಿಸುವ ಮೂಲಕ ಉಪವಾಸವನ್ನು ತ್ಯಜಿಸಬೇಕು. ಚಂದ್ರಘಂಟಾ ದೇವಿ ಯಾರು? ದಂತಕಥೆಯ ಪ್ರಕಾರ ಒಮ್ಮೆ ರಾಕ್ಷಸರ ಉಪಟಳ ಹೆಚ್ಚಾಗಲು ಪ್ರಾರಂಭವಾಗುತ್ತದೆ. ಅಂತಹ ರಾಕ್ಷಸರಲ್ಲಿ ಮಹಿಷಾಸುರನು ಪ್ರಮುಖನಾಗಿದ್ದನು. ಮಹಿಷಾಸುರನು ದೇವತೆಗಳೊಂದಿಗೆ ಘೋರ ಯುದ್ಧವನ್ನು ಮಾಡುತ್ತಿದ್ದನು. ಮಹಿಷಾಸುರನು ದೇವಲೋಕವನ್ನು ವಶಪಡಿಸಿಕೊಳ್ಳಲು ಬಯಸಿದ್ದನು. ಅವನ ಆಸೆಯನ್ನು ತಿಳಿದ ದೇವತೆಗಳು ವಿಚಲಿತರಾದರು. ಎಲ್ಲ ದೇವರುಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಬಳಿ ಹೋಗಿ ಮಹಿಷಾಸುರನಿಂದ ತಮ್ಮನ್ನು ಕಾಪಾಡುವಂತೆ ಬೇಡಿಕೊಂಡರು. ದೇವರು ಮತ್ತು ದೇವತೆಗಳ ಮಾತುಗಳನ್ನು ಕೇಳಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಮಹಿಷಾಸುರನ ಮೇಲೆ ಕೋಪಗೊಂಡರು. ತ್ರಿಮೂರ್ತಿಗಳ ಕೋಪದಿಂದ ಶಕ್ತಿಯೊಂದು ಹೊರಚಿಮ್ಮಿತು. ಆ ಶಕ್ತಿಯಿಂದ ಓರ್ವ ದೇವತೆ ಸೃಷ್ಟಿಯಾದಳು. ಆ ದೇವತೆಗೆ ಶಿವನು ತನ್ನ ತ್ರಿಶೂಲವನ್ನು, ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು, ಇಂದ್ರ ತನ್ನ ವಜ್ರಾಯುಧವನ್ನು, ಸೂರ್ಯ ಅವಳಿಗೆ ತೇಜಸ್ಸನ್ನು, ಕತ್ತಿಯನ್ನು ಮತ್ತು ಸಿಂಹವನ್ನು ಕೊಟ್ಟನು. ಇವುಗಳ ಮೂಲಕ ಚಂದ್ರಘಂಟಾ ದೇವಿಯು ಮಹಿಷಾಸುರನನ್ನು ಕೊಂದು ದೇವರನ್ನು ದೇವತೆಗಳನ್ನು ರಕ್ಷಿಸಿದಳು. ಇನ್ನು ಚಂದ್ರಘಂಟಾ ದೇವಿಯ ಮಂತ್ರಗಳು. ಪಿಂಡಜಪ್ರವರಾರೂಢ ಚಂಡಕೋಪಾಷ್ಟಕೈರುತ ಪ್ರಸಾದಂ ತನುತೆ ಮಹಾಂ ಚಂದ್ರಘಂಟೇತಿ ವಿಶ್ರುತ.
ವಂದೇ ವಾಂಛಿತ ಲಾಭಯ ಚಂದ್ರಾರ್ಧಕೃತ ಶೇಖರಂ ಸಿಂಹಾರೂಢ ಚಂದ್ರಘಂಟ ಯಶಸ್ವಿನಿಂ ಮಣಿಪುರ ಸ್ಥಿತಂ ತೃತೀಯ ದುರ್ಗಾ ತ್ರಿನೇತ್ರಂ ರಂಗಗದಾ ತ್ರಿಶೂಲ ಬಿಲ್ಲು ಪದ್ಮ ಕಮಂಡಲು ಜಪಮಾಲೆ ವರಾಭಿತಾಕರಂ ಓಂ ದೇವಿ ಚಂದ್ರಘಂಟಾಯೇ ನಮಃ ಎಂದು ದೇವಿಯನ್ನು ಪ್ರಾರ್ಥಿಸಿ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಸ್ತುತಿ ಪಠಣೆಯಿಂದ ಭಕ್ತನ ಮನಸ್ಸಿಗೆ ಶಾಂತಿ, ಧೈರ್ಯ ಮತ್ತು ಸಮೃದ್ಧಿ ತರುತ್ತದೆ. ತಾಯಿ ಚಂದ್ರಘಂಟಾ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.